ಮೊನ್ನೆಯಿಂದ ಅದ ಒಂದ ಆಂಧ್ರದವರು ಬೇಕಾದಷ್ಟು ಕೇಳಿದ್ರು, ಅವ್ರು ಒಂಟಿ ಕೊಡಲ್ಲ, ಜೊತೆನೇ ಹಾಕೋಯ್ತೀವಿ ಅಂತ ಆ ಲೆಕ್ಕಾಚಾರಕ್ಕೆ ನಡೀತು. ನಾನು ನಿನಗೆ ವಾಸ್ತವ ಹೇಳಿದೆ, ಸತ್ ಒಂದು ರೂಪಾಯಿ ಸುಳ್ಳು ಹೇಳಿಲ್ಲ.
ಗೊತ್ತು ಅದ ನೀವು
ಎತ್ತು ತಂದಾಗ ಎರಡೆತ್ತು ಬರ್ಲು, ಎತ್ತು ಸಾಕವ್ರೆ, ಹಂಗೆಲ್ಲ ಕೇಳ್ಬೇಡ. ಅವರು ಆಗಿರೋ ಆಗಿರೋದು ಮೇಯ್ಸಿರೋದು ಬೇಡ ಅಣ್ಣ, ಎತ್ತು ಅವರು ಸಾಕವ್ರೆ. ನಾಳೆ ದಿನ ಅವ್ರಿಗೂ ಏನಾರು ಒಂದು ಗಂಟರ ಸಿಗ್ಲಿ, ಮಾತಾಡೋಣ. ಬೇಡ ಮಾತಾಡೋಣ. ಅಮ್ಜದಣ್ಣ ಮಾತಾಡು. ಹ್ಮ್
ಹೋಗ್
ಮ್ಯಾಲೆ ಚಿಕ್ಕದು
ಚಿಕ್ಕದು
ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಬೇಡ, ಚೆಂಗ್ಳು ಮಾಡೋದು ಬೇಡ.
ಬೇಡ, ಹೋಗಿ ಚಂಗ್ಲು ಮಾಡೋದು ಬೇಡ,
ನಾನು ಅದನ್ನೇ ಹೇಳ್ತಾ ಇರೋದು, ಚೆಂಗ್ಳು ಮಾಡೋದು ಬೇಡ, ಬೇಡ ಅಣ್ಣ, ಬೇಡ ಅಣ್ಣ.
ಬೇಡ ಬೇಡ ಅಣ್ಣ,
ಅಣ್ಣ ಅವ್ನ್ ಇಲ್ಲ ಜೊತೆನ ಬೇಡ. ಅವ್ರು ಹೆಂಗೆ ಹೆಂಗ್ ಗೊತ್ತು, ಅವರು ಕೊನೆ ಹಿಂಗೆ ಹಿಂಗೆ ಕೊಡಿ ಅಂದ್ರು.
ಹೇಳಿ ಅಣ್ಣ.
ಅವ್ರಂದ್ರು ನಾನು ಬೇಡ, ನಾನು ಒಂದು ಹೇಳ್ತೀನಿ ಅಂತಂದೆ.
ಈ ತಪ್ಪಾಗೈತದ ಈಗ ಅಣ್ಣ.
ಅಣ್ಣ ಅಣ್ಣ ಎಲ್ಲನೂ ಎಲ್ಲ ಕಟ್ಕೊಳ್ಳೋ ಪದಾರ್ಥನೇ ಅಲ್ಲ, ಎಲ್ಲ ಕಟ್ಕೊಳ್ಳೋ ಪದಾರ್ಥನೇ, ಅವೇನು ದೊಡ್ಡೆತ್ತಲ್ಲ.
ಇವ್ ನಾಡಗೌಡ್ರು ಗೊಳ್ಳಳ್ಳಿ, ದೊಡ್ಡಲ್ ಮರ್ತಾವ ಗೊಳ್ಳಳ್ಳಿ, ಅವ್ರಿಗೆ ಎತ್ತು.
ಹ್ಮ್ ಅಣ್ಣ ಹಾಕಲಿ ಅಣ್ಣ, ನಿಮ್ಗೂ ದೇವ್ರು ಒಳ್ಳೇದ್ ಮಾಡ್ಲಿ.
ಸರಿ ಹಣ.
ಹಾ, ಅವರು ಅವ್ರಿಗೆ ಎರಡು ಎತ್ತು ಎರಡು ಎತ್ತು ಕೂಟ ಆಯ್ತವೆ.
ಇವ್ರಿಗೆ ದಯಣ್ಣವರು ಕೊಟ್ಟಿರೋ ಒಂದ್ ಜೊತೆ
ಹೌದು ಹೌದು ಹೌದು.
ಹಾ ಅಣ್ಣ ಅಮ್ಜದ್ ಅಣ್ಣ, ಒಂದು ಮಾತಾಡ್ಬೇಡ, ಸತ್ಯವಾಗ್ಲೂ ಸೋತ್ ಕೊ ಎತ್ತ ಸೋತ್ ಕೊಡ್ತಾ ಇರೋದು, ಏನು ಫೇಲ್ ಆಗಲ್ಲ ಅಣ್ಣ.
ಈಗ ನಾವಲ್ಲಿ ಫೇಲ್ ಆಗೈತೀವಿ, ನಿಜವಾಗ್ಲೂ ಫೇಲ್ ಆಯ್ತೀವಿ.
ಹತ್ತು ರೂಪಾಯಿ ಹೋದ್ ಹತ್ತು ರೂಪಾಯಿ ಹೋದ್ರೆ ನೀನ್ ನಾನು ದನ ಕೊಡ್ತೀನಿ.
ಈಗ ನಾನು ಹೇಳ್ತೀನಿ ಕೇಳೋಣ ಅಣ್ಣ, ನಾನೇನು ಹೇಳ್ತೀನಿ ಗೊತ್ತಾ, ಈ ಅದರಿಂದ ಮ್ಯಾಲೆ ಹೋದ್ರೆ ನಾವು ಫೇಲ್ ಆಗೈತೀವಿ, ದಿಟ್ಟವಾಗ್ಲೂ ಫೇಲ್.
ಹ್ಮ್ ಹ್ಮ್ ಅಣ್ಣ ದನಿನೆಲ್ಲ ಹತ್ತು ಇಲ್ಲಿ ಕೇಳೋಣ ಹತ್ತು.
ಹಾ, ದನಿನ ಬಗ್ಗೆ ನಾ ಹೇಳ್ತಾ ಇಲ್ಲ, ನಾವು ಮಾತಾಡ್ದ ಪ್ರಕಾರ ಫೇಲ್ ಆಗೈತೀವಿ.
ಹ್ಮ್ ಹ್ಮ್ ಇಲ್ಲ ಅಣ್ಣ.
ಫೇಲ್ ಆಗೋದು ಬೇಡ, ದಯವಿಟ್ಟು.
ಅಣ್ಣ ಈಗ ಈಗ ಒಂದ್ ನಿಮಿಷ ನೀನು ಅವ್ರಿಗೆ ಧೈರ್ಯ ಕೊಡು, ನಾನು ಇಲ್ಲಿ ತಗೋತೀನಿ, ನೀನ್ ಧೈರ್ಯ ಅಣ್ಣ.
ಇರ್ಲಿ
ಮದಿದವ್ರು ಇಲ್ದೆ ಏನು ಸಮರ್ಯಲ್ಲ, ನಾನಿದೀನಿ ಹಿಡ್ಕೊಳ್ರಿ ಅನ್ನೋ, ಏ ನಾನಿದೀನಿ ಮಾರ್ತೀನಿ ಅಂತೀನಿ ಹಂಗೆ ಅಣ್ಣ, ಹಂಗೆ ವ್ಯವಹಾರ ಆಗೋದು.
ಇರ್ಲಿ, ಹಂಗೆ ಹಂಗೆ.
ಮಧ್ಯದಲ್ದವ್ರ ವ್ಯವಹಾರ ಆಗಲ್ಲ ಹೇಳೋರ್ಗೆ. ಅವ್ರು ಎಂದೆಂತ ಏ ತಗೊಳ್ಳೋರು ತೋರ್ಸ್ಲಿ ಸುಮ್ಮನೆ.
ಏಯ್ ಕಟ್ಕೊಳ್ಳೋ ದಣಿ, ಒಳ್ಳೆ ಮಾತು ಹೇಳಿದ್ರ.
ತೋರಿಸ್ತಲಿದ್ರೆ ಬರತ್ತದ.
ಹ್ಮ್ ದೊಡ್ಡವ
ಏ
ಯಾವ ಊರು ಹಾಕ್ಯಾರ ಕಣ್ರಿ ಬಂಡವಾಳನ.
ಹಾಕಿರ್ತಾರಣ್ಣ, ಶಾನೆ ಹಾಕು ನಾವು ಹತ್ಬಿಟ್ಟು ಅಲ್ಲಿಂದ ತಿರ್ಗಾ
ಹಾ
ಕೈಲಿ ಟವಲ್ ಹಾಕಳ
ಆಮೇಲೆ ಎತ್ತಿ ಇಳಿಸೋದು ಅನ್ನೋದು ಕಷ್ಟ ಆಯ್ತದೆ.
ಏ
ಅಣ್ಣ ಮಲ್ಲಿಕಾರ್ಜುನ್ ಸ್ವಾಮಿ ಮೇಗಳು ಹತ್ತು ರೂಪಾಯಿ ಸುಳ್ಳು ಹೇಳಲಿಲ್ಲ ಅಲ್ಲಿ ಆಚೆ ನಾನು ನಿಮ್ಗೆ.
ಗೊತ್ತಾಯ್ತಣ್ಣ,
ಅವ್ ತಂದಾಗ ಬರ್ಲಿ ಎರಡು ಎತ್ತುವೆ ಸಾಕವ್ರಣ್ಣ, ನಾನೇನು ಇದ್ ಕೇಳ್ತಾ ಇಲ್ಲ.
ಅವರು ಜೀವ
ಹ್ಮ್
ಅಣ್ಣ ಹ್ಮ್ ಗೌಡ್ರು
ನೋಡು
ಹಿಡ್ಕ
ಕಷ್ಟ ಅದ.
ಬಿಡೋಣ, ಅದು
ಹ್ಮ್
ಕೊಡ್ರಿ.
ಬಾಸು ನೋಡ್ತದ ಕೆಕಲ್ಸಿ
ಕೊಡೋಣ.
ಅಲ್ಲೇ ನೋಡ್ತಾನ ಚಿಲ್ಗೆ ಇಲ್ವಲ್ಲಪ್ಪ.
ತೋರ್ಲು ಬೇಡ ಕೇಳಲು ಬೇಡ ಸುಮ್ಮನೆ ಅಲ್ಲ ಬಿಡು, ಅದೇನು.
ಆಗಲ್ಲ. ಯಪ್ಪ ಹಂಗಾಗ್ಬಿಟ್ಟಿದ್ದೆ.
ಮೇಲೆ ಹೆಂಗ್ ಕೊಡೋಣ?
ಕೊಡೋದನ್ನ.
ಹ್ಮ್
ಹತ್ತು ಕೊಡಿ.
ಹ್ಮ್
ನೀನೇ ಅಂದ್ರೆ ಮೇಲೆ ಇಸ್ಕೊಡೋಣ ತಮ್ಮನ್ನ. ನಾನು
ಬೇಡ, ಅದೇ ಕೊಡಿ. ಹತ್ತು ಕೊಡಿ, ಹತ್ತು ಕೊಡಿ,
ಇರು, ಐದು ಐನೂರು
ಹೌದು ಹೌದು
ಅದೇ ಗೊತ್ತಾಯ್ತು ಇನ್ಯಾವ ಒಂದು ಕೊಡೋಣ
ಐನೂರು ಕೊಡೋಣ ಸೋಕಿ ಮಾತಾಡೋಣ.
ಒಂದ್ ರೂಪಾಯಿ ಒಂದು ಒಂದ್ ರೂಪಾಯಿ ಒಂದ್ ರೂಪಾಯಿ ಕೊಡ್ರಿ.
ಕೊಡ್ಬೋದವ?
ಕೊಡ್ಬೋದಾ?
ಹ್ಮ್
ಅದೇ ಮತ್ತೆ
ಒಂದ್ ರೂಪಾಯಿ ಚೇಂಜ್ ಕೊಡಿ.
ಯಾವ್ದಾ ಯಾವ್ದಾ?
ಚಂದ್ರ, ಒಂದ್ ರೂಪಾಯಿ ಚೇಂಜ್
ಹದಿನೇಳು ಕೇಳಿದ್ರಿ ನೀವು.
ಹೆಸರು ಎತ್ಕೊಳ್ಳಿ
ತೊಂಬತ್ತು ಸಾವಿರಕ್ಕೆ. ಹ್ಮ್ ತೊಂಬತ್ತು.
ಏಯ್, ಒಂದ್ ರೂಪಾಯಿ ಕೊಡಿ.
ಹ್ಮ್
ಹೆಂಗ್ ಮಾಡ್ಬಿಡೋಣ?
ಓಲಿ ಬಜಾರ್ ಹೋಯ್ತು.
ಇರ್ಲಿ.
ಮಾಡಿದವರು
ಸಮಾಧಾನ ಅಣ್ಣ ಆಯ್ತು, ನೋಡ್ಕೊಳ್ರಣ್ಣ.
ನೋಡಿ.
ಇದು.
ಹೇಳ್ತೀನಿ.
ಏಯ್, ಒಂದು ಆಮೇಲೆ ಇದು ಮಾಡ್ಕೊಳೋದು ಬೇಡ, ಒಂದ್ಸರಿ ಮುಗಿಸ್ಕೊಬಿಡಿ.
ಹ್ಮ್ ದೊಡ್ಡದಾ ಮ್ಯಾಲೊಂದು.
ಹಾ,
ಹ್ಮ್
ನೋಡ್ರಿ.
ಎತ್ ನೋಡ್ಕೊಳ್ರಿ.
ಎತ್ತು
ಹೇಳ್ಬಿಡ್ರಿ ಅವ್ರಿಗೆ, ಇನ್ನ ಕಟ್ ಮಾಡಕ್ ಮುಂಚೆನೆ ಹೇಳ್ಬಿಡ್ರಿ ಎಷ್ಟು ಇದು.
ಅಲ್ಲಿ ನೋಡ್ಕ ಬರ್ಲಿ. ಎತ್ತು ಸಮಾಧಾನ ಅಣ್ಣ. ಹ್ಮ್
ಹೇಳ್ಬಿಡಿ ಸರ್, ಹೇಳ್ಬಿಡಿ, ಮಾತಾಡಿ. ಯಾರಿಗೆ ಯಾರಿಂದ? ಮೈಸೂರು ಪ್ರತಾಪ್ ಅವರಿಂದ ಯಾರಿಗೆ ತಗೊಂಡ್ರಿ ಸರ್?
ಮಂಜು ಸರ್, ಕ್ಲಿಪ್ ಕ್ಲಿಪ್ ತಗೊಳ್ಳಿ, ಬೈಕ್ ತಗೊಳ್ಳಿ.
ಬನ್ನಿ, ಒಂದೇ ಒಂದು ಬೈಕ್ ಕ್ಲಿಪ್ ತಗೊಳ್ಳಿ. ಹೇಳ್ತಾರೆ, ಕೇಳಿಸ್ಕೊಳ್ಳಿ ಎಲ್ಲಾರು. ಹೇಳ್ರಣ.
ಮೈಸೂರು ಪ್ರತಾಪ್ ಅವರು ದೊಡ್ಡೆತ್ತು. ಯಾರನ್ನ ನಮ್ಮ ನಾಡಗೌಡ್ರು.
ನಾ ಇದು ಗೊಳ್ಳಳ್ಳಿ ನಾಡಗೌಡ್ರು
ಹಾ ಗೊಳ್ಳಳ್ಳಿ ನಾಡಗೌಡ್ರಿಗೆ ಮೂರು ಲಕ್ಷದ ಹತ್ತು ಸಾವಿರಕ್ಕೆ ವ್ಯಾಪಾರ ಆಗಿವೆ.
ವ್ಯಾಪಾರ
ಬಡವ್ರ ಬಾದಾಮಿ, ಬಡವ್ರ ಬಾದಾಮಿ
ಬಡ
ಹ್ಮ್
ಏಳು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಇಲ್ಲ ಇಲ್ಲ, ಮೂರ್ ಲಕ್ಷದ ಹತ್ತು ಸಾವಿರ ಬಡವ್ರ ಬಾದಾಮಿ.
ಇಲ್ಲ, ಬಡವ್ರ ಬಾದಾಮಿ.
ಮೈಸೂರು ಕೆ ಜಿ ಗುಪ್ಪಲು ಪ್ರತು ಅವ್ರು ದೊಡ್ಡೆತ್ತು. ನಾಡಗೌಡ್ರು ಗೊಲ್ಲಳ್ಳಿ ನಾಡಗೌಡ್ರಿಗೆ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ವ್ಯಾಪಾರ ಮುಗ್ದಿವೆ.
ಮಲೇಶಣ್ಣ ಬರ್ರಿ ಅಣ್ಣ, ಮಲೇಶಣ್ಣ ಕರಿ.
ಅಣ್ಣ ಬರ್ರಿ ಮಲ್ಲೇಶ್ ಅಣ್ಣ.
ಏನಾದಕ್ಕೋ ನಮಗೂ ಬರಲ್ಲ ನಮ್ಮ ಆಟ.
ನಾ ಹೇಳು ಸುಳ್ಳು ಈಗ ಆಲ್ ಇಂಡಿಯಾ ಹೋಗಿ
ಹೋಗಿರ್ತಿದ್ದ ನಾನೇ ಹೇಳೋದು ಎರಡ್ ಸಾವಿರದ ಒಂದರಲ್ಲಿ ಹೋಗಿಲ್ಲ.
ನಾ ಸುಳ್ಳು ಹೇಳಿದ್ನ?
ಪ್ರಶಸ್ತಿ ಪತ್ರ ಇದೆ ನನ್ನ ಹತ್ರ. ಎಲ್ಲ ಹೋಗಿದ್ನ ಎಸ್ ಇವರೆಲ್ಲ ಸೇರಿ ಅವರಲ್ಲೇ ಅವತ್ತೇ ನನ್ಗೆ ಪ್ರೈಸ್ ಕೊಡಬಾರ್ದು ಅಂದ್ರು. ಹಾಂ, ಮತ್ತೆ ನನ್ಗೆ ಪ್ರೈಸ್ ಕೊಡ್ಬೇಕು, ಇವರೆಲ್ಲ ಟ್ರೈ ಮಾಡಿದ್ರು ಕೊಡದೇ ಇರಲಿ. ಒಟ್ಟಿನಲ್ಲಿ ಎ ಕೃಷ್ಣಪ್ಪ ವೆಂಕಟಸ್ವಾಮಿಗೆ ಫಸ್ಟ್ ಕೊಟ್ಟ, ನಾನು ಸೆಕೆಂಡ್ ಕರಿಯದ್ ಬಿಡಿ ಅಂತ ಫಸ್ಟ್ ಮಾಡ್ದೆ ಓಟ್ಗೋಸ್ಕರ. ಎ ಕೃಷ್ಣಪ್ಪ ಫಸ್ಟ್.
ಬಣ್ಣ ಏನು ಅನ್ನಲ್ಲ ಕಣ.
ಏ ಇರೋ ಒಂದ್ ನಿಮಿಷ. ಅಣ್ಣ ಹೊಡೆಯೋಣ.